ಎಲ್ಲರಿಗೂ ನಮಸ್ಕಾರ. ನಾನು Ganesh Patil. The Karnataka State Law University KSLU Hubli ಅಡಿಯಲ್ಲಿ ಅಧ್ಯಯನ ಮಾಡ್ತಾ ಇರುವಂತಹ 3 years LLB Kannada medium ಸ್ಟೂಡೆಂಟ್ಸ್ಗಳಿಗೆ ಸಿಹಿ ಸುದ್ದಿ. KSLU ಸಿಲೆಬಸ್ನ ಆಧಾರಿತ ಅಡ್ವೊಕೇಟ್ ಪ್ರೀತಮ್ ಅವರು KSLU ಸಿಲೆಬಸ್ನ ಆಧಾರದ ಮೇಲೆಯೇ ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನು ಪ್ರಿಪೇರ್ ಮಾಡಿ, ಅದಕ್ಕೆ ಸ್ವತಃ ತಾವೇ ಶಾರ್ಟ್ ಆನ್ಸರ್ಸ್ಗಳನ್ನು ಪಾಯಿಂಟ್ಸ್ಗಳ ಆಧಾರದಲ್ಲಿ ಬರೆದು ಕನ್ನಡ ಮೀಡಿಯಂ ವಿದ್ಯಾರ್ಥಿಗಳಿಗೆ ಸರಳವಾಗಿ ಅರ್ಥವಾಗುವಂತೆ ಶಾರ್ಟ್ ನೋಟ್ಸ್ಗಳನ್ನು ರಚನೆ ಮಾಡಿದ್ದಾರೆ. ನೋಟ್ಸ್ನ ಅವಶ್ಯಕತೆ ಇರುವಂತಹ ಕನ್ನಡ ಮೀಡಿಯಂನ ವಿದ್ಯಾರ್ಥಿಗಳು ಕೆಳಗೆ ಕೊಟ್ಟಿರುವಂತಹ ಕಾಂಟ್ಯಾಕ್ಟ್ ನಂಬರನ್ನು ಡಯಲ್ ಮಾಡಿ ಅಡ್ವೊಕೇಟ್ ಪ್ರೀತಮ್ ಸರ್ ಅನ್ನ ನೀವು ಕಾಂಟ್ಯಾಕ್ಟ್ ಮಾಡಬಹುದು. ಈ ವಿಡಿಯೋದಲ್ಲಿ ಸಿಕ್ಸ್ತ್ ಸೆಮಿಸ್ಟರ್ನ ವಿದ್ಯಾರ್ಥಿಗಳಿಗಾಗಿ, ಅಂದರೆ 3 ಇಯರ್ಸ್ನ ಸಿಕ್ಸ್ತ್ ಸೆಮಿಸ್ಟರ್ನ ವಿದ್ಯಾರ್ಥಿಗಳಿಗಾಗಿ ಮತ್ತು 5 ಇಯರ್ಸ್ನ 10th ಸೆಮಿಸ್ಟರ್ನ ವಿದ್ಯಾರ್ಥಿಗಳಿಗಾಗಿ ಎವಿಡೆನ್ಸ್ ಲಾ ಮೇಲೆ ಕೆಲವೊಂದು ಪ್ರಮುಖ ಪ್ರಶ್ನೆಗಳನ್ನ ಮತ್ತು ಸಿಲೆಬಸ್ ಅನ್ನ ಅವರು ಸ್ವತಃ ತಾವೇ ರಚನೆ ಮಾಡಿದ್ದಾರೆ. ತಾವು ಈ ಪ್ರಮುಖ ಪ್ರಶ್ನೆಗಳನ್ನ ವಿತ್ ಆನ್ಸರ್ಸ್ ಸ್ಟಡಿ ಮಾಡಿದಾಗ ತಾವು ಈಸಿಯಾಗಿ ಈ ಪ್ರಶ್ನೆಗಳಿಗೆ ಪರೀಕ್ಷೆಯಲ್ಲಿ ಉತ್ತರಗಳನ್ನ ಬರಿಬಹುದು, ಬರೆದು ಪಾಸ್ ಆಗ್ಬಹುದು. ಇದೇ ರೀತಿಯಾಗಿ 3 ಇಯರ್ಸ್ನ ಮತ್ತು 5 ಇಯರ್ಸ್ನ ಎಲ್ಲ ಸೆಮಿಸ್ಟರ್ಗಳ ಎಲ್ಲ ಸಬ್ಜೆಕ್ಟ್ಸ್ಗಳ ಮೇಲೆ ಪ್ರಮುಖ ಪ್ರಶ್ನೆಗಳನ್ನು ಅವರು ಆಯ್ಕೆ ಮಾಡಿಕೊಂಡು ರಚನೆ ಮಾಡಿ ಅದಕ್ಕೆ ಶಾರ್ಟ್ ಆನ್ಸರ್ಸ್, ಅಂದರೆ ಶಾರ್ಟ್ ನೋಟ್ಸ್ಗಳನ್ನು ಅವರು ಪ್ರಿಪೇರ್ ಮಾಡಿದ್ದಾರೆ. ಇಚ್ಛೆ ಇರುವಂತಹ ವಿದ್ಯಾರ್ಥಿಗಳು, ಕನ್ನಡ ಮೀಡಿಯಂನ ವಿದ್ಯಾರ್ಥಿಗಳು ಕೆಳಗೆ ಕೊಟ್ಟಿರುವ ಕಾಂಟ್ಯಾಕ್ಟ್ ನಂಬರನ್ನು ಡಯಲ್ ಮಾಡಿ ಪ್ರೀತಮ್ ಸರನ್ನು ನೀವು ಕಾಂಟ್ಯಾಕ್ಟ್ ಮಾಡ್ಬೋದು.
ಸ್ನೇಹಿತರೆ, ಈ ನೋಟ್ಸ್ಗಳು ಕೇವಲ ಸಿಲೆಬಸನ್ನು ಮತ್ತು ಪ್ರಮುಖ ಪ್ರಶ್ನೆಗಳನ್ನು ಅಷ್ಟೇ ಹೊಂದಿರಲಾರ್ದೆ ಪ್ರೀವಿಯಸ್ ಪೇಪರ್ನಲ್ಲಿರುವಂತಹ ರಿಪೀಟೆಡ್ ಕ್ವಶನ್ಸ್ಗಳನ್ನು ಕೂಡ ಪ್ರೀತಮ್ ಸರ್ ಅವರು ರಿಪೀಟ್ ಮಾಡಿದ್ದಾರೆ. ಸುಮಾರು 7-8 ವರ್ಷಗಳ ಹಳೆಯ ಪೇಪರ್ಗಳನ್ನು ಅವರು ಎಕ್ಸಾಮೈನ್ ಮಾಡಿ ಅದರಲ್ಲಿ ರಿಪೀಟೆಡ್ ಕ್ವಶನ್ಸ್ಗಳು ಮತ್ತು ಪ್ರಮುಖವಾಗಿ ಕ್ವಶನ್ಸ್ಗಳನ್ನು ಆರಿಸ್ಕೊಂಡು ಅವುಗಳ ಮೇಲೂ ಕೂಡ ಉತ್ತರಗಳನ್ನು ಅವರು ಪ್ರಿಪೇರ್ ಮಾಡಿದ್ದಾರೆ. ಅದರ ಜೊತೆ ಈ ಕೇಸ್ ಸ್ಟಡೀಸ್ಗಳು ಕೂಡ ಬರ್ತಾವಲ್ಲ, ಆ ಕೇಸ್ ಸ್ಟಡೀಸ್ಗಳ ಮೇಲೂ ಕೂಡ ಅವರು ಆ ಪ್ರಶ್ನೆಗಳನ್ನು ಆಯ್ಕೆ ಮಾಡಿಕೊಂಡು ಆ ಕೇಸ್ ಸ್ಟಡೀಸ್ಗಳಿಗೆ ಹೇಗೆ ಉತ್ತರವನ್ನು ಬರಿಬೇಕಂತೇಳಿ ತಿಳ್ಕೊಂಡು ಕೂಡ ಅದಕ್ಕೂ ಕೂಡ ಅವರು ಶಾರ್ಟ್ ನೋಟ್ಸ್ಗಳನ್ನು ರೆಡಿ ಮಾಡಿದ್ದಾರೆ. ಸೊ ಯಾರು ವಿದ್ಯಾರ್ಥಿಗಳು ಪಾಸ್ ಆಗಬೇಕಂತೀರಿ, ಅವರು ಇಚ್ಛೆ ಇರೋರು ಈ ಕೆಳಗೆ ಕೊಟ್ಟಿರುವಂತಹ ಕಾಂಟ್ಯಾಕ್ಟ್ ನಂಬರನ್ನು ಕಾಂಟ್ಯಾಕ್ಟ್ ಮಾಡಿ ತಮಗೆ ಬೇಕಾದಂತಹ ನೋಟ್ಸನ್ನು ಪಡ್ಕೊಳ್ಬೋದು. ಎಲ್ಲರಿಗೂ ನಮಸ್ಕಾರ.